Welcome to my channel friends. Friends, ನಾನು ಇವಾಗ ಹೇಳುವಂತಹ ವಿಷಯ ಅಮ್ಮನ ಬಗ್ಗೆ. ಆದರೆ ಈ ವಿಷಯ ಮಕ್ಕಳಿಗೆ ನೂರರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಮಕ್ಕಳಿಗೆ ಅನ್ವಯಿಸುತ್ತದೆ. ಹಾಗಾಗಿ ಈ ವಿಷಯ ನಿಜವಾಗ್ಲೂ ನಡೆದಿರುವಂತಹ ಘಟನೆ. ಇದನ್ನು ನಾನು ಸೂಕ್ಷ್ಮವಾಗಿ ಹೇಳ್ತೀನಿ. ತಾಯಿ ಕಳ್ಳಿಯಾಗಲಿ, ಕೆಟ್ಟವ್ಲ ಕೆಟ್ಟವರಾಗಿರಲಿ, ಹಣ ಆಸ್ತಿ ಒಡವೆ ಇಟ್ಟಿದ್ರೆ ಆ ತಾಯಿಗೆ ಅಮ್ಮ ಅಂತ ಬೆಲೆ ಕೊಡ್ತಾರೆ. ಇಲ್ಲ ಅಂದರೆ ಆ ತಾಯಿನ ಖಾಲಿ ಪಲಾವ್ ಅಂತಾರೆ. ಮಕ್ಕಳಿಗೆ ನಿಮ್ಮ ಜೀವನ ನಿಮ್ಮ ಜೀವನನೇ ತ್ಯಾಗ ಮಾಡೋಕ್ಕೆ ಹೋಗಬೇಡಿ ಮಕ್ಕಳಿಗೋಸ್ಕರ. ಕೊನೆಯಲ್ಲಿ ಕೊನೆ ಕಾಲದಲ್ಲಿ ಅನಾಥಾಶ್ರಮಕ್ಕೆ ಹೋಗೋಕ್ಕಾದರೂ ಹಣ ಬೇಕಲ್ವ? ಅದಕ್ಕೋಸ್ಕರನಾದ್ರು ಸ್ವಲ್ಪ ಸ್ವಲ್ಪ ಹಣನ ನೀವು ನಮಗೆ ಅಂತ ಎತ್ತಿಟ್ಕೋಬೇಕು. ಇಲ್ಲ ಆದರೆ ತುಂಬ ಕಷ್ಟ ಆಗುತ್ತೆ. ಲಕ್ಷ ಲಕ್ಷ ಹಣ ಕೊಟ್ಟು ನಾಯಿ ತಂದು ಸಾಕ್ತಾರೆ. ಅದಕ್ಕೇನಾರು ಹುಷಾರಿಲ್ಲ ಅಂದರೆ ತಕ್ಷಣ ಅದನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಓಡೋಗ್ತಾರೆ. ಅದೇ ಆದರೆ ಅದೇ ತಾಯಿಗೆ ಹುಷಾರಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಮೆಡಿಕಲ್ ಶಾಪ್ಗೆ ಹೋಗಿ ಒಂದು ಟ್ಯಾಬ್ಲೆಟ್ ತಂದು ಕೊಡಲ್ಲ. ಆದರೆ ಆ ಆ ಆ ಹಣಕ್ಕೆ ಇರುವ ಬೆಲೆ ಮತ್ತು ನಾಯಿಗಿರೋ ಬೆಲೆ ತಾಯಿಗೆ ಅವರು ಕೊಡಲ್ಲ. ಮಕ್ ತಾಯಿ ಮಕ್ಕಳನ್ನ ಏನೇ ಕೇಳಿದ್ರೂ ಕಷ್ಟಪಟ್ಟು ತಂದುಕೊಡ್ತಾರೆ. ಒಂದು ವೇಳೆ ತಂದ್ಕೊಡೋಕ್ಕಾಗಿಲ್ಲ ಅಂದರೆ ತುಂಬ ಕೊರಗೋಗ್ತಾಳೆ ಆ ತಾಯಿ. ಆದರೆ ತಾಯಿ ಕೇಳಿದಿನ ಮಕ್ಕಳು ತಂದ್ಕೊಡೋದಿರಲಿ, ಮರ್ತೇ ಬಿಡ್ತಾರೆ ಅಲ್ವಾ ಫ್ರೆಂಡ್ಸ್? ಮಕ್ಕಳು ದುಡಿದು ದುಡಿದು ತಂದುಕೊಟ್ಟ ಹಣವನ್ನು ಏನು ಮಾಡಿದೆ ಅಂತ ಲೆಕ್ಕ ಕೇಳ್ತಾರೆ. ಆದರೆ ಅವರು ಲೆಕ್ಕ ಕೇಳೋದಿರಲಿ, ಕೇಳಿ ತಾಯಿನ ನಂಬುವುದೇ ಇಲ್ಲ. ಆದರೆ ಅದೇ ಮಕ್ಕಳು ಫ್ರೆಂಡ್ಸ್ಗಳಿಗೆ ಸಾವಿರಾರು ರೂಪಾಯಿನ ಖರ್ಚು ಮಾಡ್ತಾರೆ. ಒಂದು ರೂಪಾಯಿ ಕಮ್ಮಿ ಆದ್ರೂ ತಾಯಿನ ತಾಯಿ ಜೊತೆ ಜಗಳ ಕಾಯ್ತಾರೆ. ನೀವು ಕಷ್ಟಪಟ್ಟು ದುಡಿದ ಹಣವನ್ನು ನಿಮಗೆ ಅಂತ ಸ್ವಲ್ಪ ಇಟ್ಕೊಳ್ಳಿ, ಕಷ್ಟ ಕಾಲದಲ್ಲಿ ಅದು ಸಹಾಯವಾಗ್ತದೆ ಫ್ರೆಂಡ್ಸ್. ಇದೇ ನನ್ನ ಜನರಲ್ ಟಿಪ್ಸು. ಜಾಸ್ತಿ ಯಾರನ್ನು ನಂಬಕ್ಕೆ ಹೋಗಬಾರ್ದು, ಯಾರನ್ನೂ ನಂಬಲ್ ನಂಬಲೇಬಾರ್ದು. ನಮ್ಮ ಬಲಗೈನ ನಮ್ಮ ಎಡಗೈನೂ ನಂಬಾರ್ದು. ಆ ಥರ ಇವಾಗಿನ ಪರಿಸ್ಥಿತಿ ಆಗೈತೆ. ಹಾಗಾಗಿ ದಯವಿಟ್ಟು ನೀವು ದುಡಿದಂತಹ ಹಣದಲ್ಲಿ ಸ್ವಲ್ಪನ ನಿಮಗೆ, ಅಂದರೆ ನಮಗೆ ನಮಗೆ ಅಂತ ನಾವು ಎತ್ತಿಟ್ಕೋಬೇಕು. ಇದು
ನಮ್ಮ ಮುಂದಿನ ಜೀವನಕ್ಕೆ ಒಳ್ಳೆಯದು.
ಮಕ್ಕಳನ್ನು ಮಕ್ಕಳನ್ನ ಓದಿಸಬೇಕು, ಸಾಕಬೇಕು, ಅವ್ರ ಜೀವನನ ರೂಪಿಸಬೇಕಾಗಿರೋದು ತಂದೆ ತಾಯಿ ಕರ್ತವ್ಯ ನಿಜ. ಅವ್ರಿಗೂ ತಂದೆ ತಾಯಿ ಅನ್ನೋ ಜವಾಬ್ದಾರಿ ಇರಬೇಕು ಅಲ್ವಾ ಫ್ರೆಂಡ್ಸ್? ಅನಾಥಾಶ್ರಮಕ್ಕೆ ಕಳಿಸ್ಬಾರ್ದು ಅಲ್ವಾ ಫ್ರೆಂಡ್ಸ್? ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. Thank you.